ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ, ಹಾಗೆ ಪತ್ರಿಕಾ ಮಿತ್ರ ಎಲ್ಲರಿಗೂ ನಮಸ್ಕಾರ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಎಲ್ಲರೂ ಹೇಳೋಣ ಒಂದ್ಸಲಿ ಜೈ ಶ್ರೀರಾಮ್. ಬಹಳ ಖುಷಿ ಆಗುತ್ತೆ. ಸಾಕಷ್ಟು ವೇದಿಕೆಗಳಿಗೆ ಹೋಗಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ, ಯಾವ್ಯಾವ್ದೋ ರೀತಿಯಾದ ಕಾರ್ಯಕ್ರಮಗಳನ್ನ ನಡ್ಸ್ಕೊಟ್ಟಿದ್ದೀನಿ, ನಿರೂಪಣೆ ಮಾಡಿದೀನಿ, ಎಲ್ಲ ಮಾಡಿದೀನಿ. ಇವತ್ತು ಅವಾಗಲೇ ಸರ್ ಹೇಳ್ದಂಗೆ ಆ ಸಾಂಗ್ ನೋಡಿದಾಗ ಏನೋ ಒಂಥರ ರೋಮಾಂಚನ ಆಯ್ತು, ಗೂಸ್ ಬಂಪ್ಸ್ ಅಂತಾರಲ್ಲ ಆ ಥರ ಆಯ್ತು, ಒಂಥರ ಏನೋ ಒಂಥರ ವಿಚಿತ್ರ ಭಾವನೆ ಆಯ್ತು ಬಂತು. ರೂಪಿಕಾ ಅವರು ಅವತ್ತು ನನಗೆ ಫೋನ್ ಮಾಡಿ ಕೇಳಿದಾಗ ಶೂಟಿಂಗ್ ಇದೆ ಅಂದ್ರು. ಏನ್ ಶೂಟಿಂಗ್ ಒಂದು ಈ ತರ ರಾಮ್ ಅಂದವರು. ದೂಸರಾ ಮಾತೇ ಇಲ್ಲ, ರಾಮ ಅಂದ್ರೆ ನಮ್ಮ ಕಣ ಕಣದಲ್ಲೂ ಇದೆ, ನಮ್ಮ ರಕ್ತದಲ್ಲೂ ಇದೆ, ಎಲ್ಲದ್ರಲ್ಲೂ ಇದೆ. ಹಿಂದೂಗಳಾಗಿ ನಾವು ಹೆಮ್ಮೆಯಿಂದ ರಾಮ ಅಂತ ಖುಷಿಯಾಗಿ ಹೇಳ್ಕೊತೀವಿ. ಹೌದ್ ರಜಾ ಅಲ್ಲ, ಇದು ಬರೀ ವಿಜುಲು ಚಪ್ಪಾಳೆಗೆ ಅಷ್ಟೇ ಅಲ್ಲ, ನಮ್ಮ ಮನಸ್ಸಲ್ಲೂ ಇರಬೇಕು, ನಮ್ಮ ಹೃದಯದಲ್ಲೂ ಇರಬೇಕು. ಯಾಕೆಂದ್ರೆ ಅದನ್ನೊಂದು ಬಾವುಟ ಇಟ್ಟು ಸುಮ್ಮನೆ ಕಿರ್ಚೋದ್ರಿಂದ ರಾಮ ಎಲ್ಲೂ ಪ್ರತ್ಯಕ್ಷನೂ ಆಗಲ್ಲ, ಅದು ಎಲ್ಲೂ ನೀವು ಅದನ್ನ ಮೆಸೇಜ್ ಪಾಸ್ ಮಾಡ್ದಂಗೂ ಅಲ್ಲ, ಅವ್ರು ರಾಮಂಗ್ ತಲುಪೋದು ಇಲ್ಲ. ಅದು ನಿಮ್ಮ ಮನಸ್ಸಲ್ಲಿ ಇರ್ಬೇಕು, ಭಕ್ತಿ ಇರ್ಬೇಕು. ಹಾಗೆ ಭಕ್ತಿಯಿಂದ ಇನ್ನೊಂದಷ್ಟು ಜನ ಈ ತರ ಸಾಂಗ್ಗಳಾಗಿರ್ಬೋದು, ಈ ತರ ಈ ತರ ಮಾಡೋ ಕೆಲಸಗಳಿಂದ ಇನ್ನೊಂದಷ್ಟು ಜನಕ್ಕೆ ಈ ಒಂದು ರಾಮನಲ್ಲಿರುವಂತಹ ಆ ಒಂದು ಭಕ್ತಿ, ರಾಮನಾಮ ಇದೆಲ್ಲದನ್ನು ನಾವು ಇಡೀ ವಿಶ್ವವ್ಯಾಪಿಯಾಗಿ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ.